ಎಲ್ಲರಿಗೂ ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಕ ಕ ಅಕ್ಷರದ ಕಾಗುಣಿತಾಕ್ಷರಗಳು ಕಿ ಕಿ ಕ್ರೂ ಕೆ ಕೆ ಕೈ ಕೋ ಕೋ ಕೌ ಕಂ ಕಹ ಖ ಖ ಅಕ್ಷರದ ಕಾಗುಣಿತಾಕ್ಷರಗಳು ಖಿ ಕಿ ಖು ಖು ಕ್ರೋ ಖೇ ಖೇ ಖೈ ಖೋ ಖೋ ಖೌ ಖಂ ಕಹ ಗ ಗಾ ಅಕ್ಷರದ ಕಾಗುಣಿತ ಅಕ್ಷರಗಳು ಗಾ ಗಿ गी, गो गो ग्रो, गे गे गई गो गो गहा, ग ಘ ಅಕ್ಷರದ ಕಾಗುಣಿತ ಅಕ್ಷರಗಳು ಘ ಘಾ ಘಿ ಘೀ ಘು ಘೂ ಘೃ ಘೇ ಘೇ ಘೈ ಘೋ ಘೋ ಘಂ ಗಹ ಜ್ಞಾ ಜ್ಞಾ ಅಕ್ಷರದ ಕಾಗುಣಿತ ಅಕ್ಷರಗಳು ಜ್ಞಾ ಜ್ಞಾ ಜ್ಞಿ ನ್ಯೂ ನ್ಯೂ ಜ್ಞೂ ನೃ ಜ್ಞೆ ್ಞೇ ಜ್ಞೈ ಜ್ಞೋ ಜ್ಞೋ ಜ್ಞೌ ಜ್ನ ಜ್ಞ ಅಕ್ಷರದ ಕಾಗುಣಿತ ಅಕ್ಷರಗಳು ಚ ಚಿ ಚಿ చే చై చో చో ృో చౌ చా అక్షరద కగుణిత అక్షరలు ఛ 차치치추추 추로 치, 체쳇쳇초초초첨 치, 치, 초, 초, ಜಾ ಜ ಅಕ್ಷರದ ಕಾಗುಣಿತಾಕ್ಷರಗಳು ಜಿ ಜಿ ಜು ಜೂ ಜೆ ಜೆ ಜೈ ಜೋ

ঝে ঝে ঝৈ ঝো ঝো ঝৌম ঝহ ইন্যা ইন্যা আক্ষরদ ক্ষর ইন্যা ইন্যা ইন ইন ಇನ್ ಯು ಇನ್ ಯು ಇನ್ ಇನ್ ಎನ್ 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 ಯೋ ಇನ್ ಯೋ ಇನ್ ಯೋ ಇನ್ ಎಂ ಇನ್ ಯ ಟ ಅಕ್ಷರದ ಕಾಗುಣಿತ ಅಕ್ಷರಗಳು

ঠ আক্ষরদ ক্ষর ঠা ঠি ঠি ঠু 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 ঠে ঠে ঠাই ಠೋ ಠೋ ಠೌ ಡ ಅಕ್ಷರದ ಕಾಗುಣಿತ ಅಕ್ಷರಗಳು ಡಾ ಡಾ ಡಿ ಡಿ ಡು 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 ಡೆ ಡೈ ಡೋ ಡೋ ಡೌ ಡಂ ಡಹ ಢ ಢ ಅಕ್ಷರದ ಕಾಗುಣಿತ ಅಕ್ಷರಗಳು ಢಿ ಢಿ ಢೂ ಢ ಢೇ ಢೇ ಢೈ ಢೋ ಢೋ ಢೌ ಢಂ ಢಹ ನ ನ ಅಕ್ಷರದ ಅಕ್ಷರಗಳು ನಾ ना नी नी नो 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 ने ने नई नो नो नौ नव, नम नहा ता ತಾ ಅಕ್ಷರದ ತಗುಣಿತ ಅಕ್ಷರಗಳು ತ ತಾ ತಿ ತು ಥು ಥ್ರು ತೆ ತೆ ತೈ ತೋ ತೋ ತೌ 톰, 타하, 타, 타, 아까 언니 타 아까 언니 아까 언니 아까 언니 아까 언니 아까 언니 ಥೋ ಥೌ ಥಮ್ ತಹ ದಕ್ಷರದ ಕಾಗುಣಿತ ಅಕ್ಷರಗಳು ದಾ ದಿ ದೀ ದು ದೈ ದೋ ದೋ ದೌ ದಹ ಧ ಅಕ್ಷರದ ಕಾಗುಣಿತ ಅಕ್ಷರಗಳು ಧಿ ಧೀ ಧು ಧೂ ಧ್ರು ಧೇ ಧೇ ಧೈ ಧೋ ಧೋ ಧೌ ಧಂ ದಹ ನಾ ನ ಅಕ್ಷರದ ಕಾಗುಣಿತ ಅಕ್ಷರಗಳು ನಾ ನಿ ನೀ ನೋ ನೋ ನೃ ನೆ ನೇ ನೈ ನೋ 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 ನಂ ನಹ ಪ ಪ ಅಕ್ಷರದ ಕಾಗುಣಿತ ಅಕ್ಷರಗಳು ಪ P. Pi Pi Po Poo Pru Pe Pe Pai Po Pau po, Pam po, ಫ ಫ ಫ ಅಕ್ಷರದ ಅಕ್ಷರಗಳು. ಫ ಫಿ ಫಿ ಫು ಫೂ ಫ್ರೂ ಫೇ ಫೇ ಫೈ ಫೌ ಫಹ ಬ ಬರದ ಕಾಗುಣಿತಾಕ್ಷರಗಳು ಬಾ ಬಾ ಬಿ ಮೃ ಬೆ ಬೆ ಬೈ ಬೊ ವೊ ಬೊ ವೊ ಬಾ ಭ ಭ ಅಕ್ಷರದ ಕಾಗುಣಿತ ಅಕ್ಷರಗಳು ಭಾ ಭ ಭಿ ಭಿ ಭೂ ಭೂ ಭೃ ಭೇ ಭೇ ಭೈ ಭೋ ಭೋ ಭೌ ಮಾ ಮಾ ಅಕ್ಷರದ ಗುಣಿತಾಕ್ಷರಗಳು ಮಾ มามีมีมูมูมูเมเมไม่มูมูมามัมมาหา ಯಾ ಯಾ ಅಕ್ಷರದ ಕಾಗುಣಿತಾಕ್ಷರಗಳು ಯಾ ಯಾ ಯೋ ಯೋ ಯೌ ಇಂ ಯ ರ ಅಕ್ಷರದ ಕಾಗುಣಿತ ಅಕ್ಷರಗಳು ರ ರೀ ರೀ ರು ರೂ ರೂ ರೇ ರೇ ರೈ ರೋ ರೋ ರೌ ರಂ ರಹ ಲಾ ಲಾ ಅಕ್ಷರದ ಕಾಗುಣಿತ ಅಕ್ಷರಗಳು ಲಾ ಲೀ ಲೀ ಲೂ ಲೂ ಲೇ ಲೇ ಲೈ ಲೋ ಲೋ ಲೌ ಲಹ ವ ಅಕ್ಷರದ ಕಾಗುಣಿತಾಕ್ಷರಗಳು ವಿ ವಿ ಉರುೈ ಓ ಷ ಅಕ್ಷರದ ಕಾಗುಣಿತಾಕ್ಷರಗಳು শি শি শু শু শ্রু শে শে শৈ শো শো শহ

ಶಂ ಶಃ ಸಾ ಸಾ ಅಕ್ಷರದ ಕಾಗುಣಿತ ಅಕ್ಷರಗಳು ಸಾ ಸಾ ಸಿ ಸಿ ಸು ಸು ಶ್ರು ಸೇ ಸೆ ಸೈ ಸೋ ಸೋ ಹಾ ಹಾ ಅಕ್ಷರದ ಕಾಗುಣಿತ ಅಕ್ಷರಗಳು ಹಾ ಹಿ ಹಿ ಹು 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 ಹೇ ಹೆ ಹೋ ಹೋ ಹೌ ಹಂ ಅಹ ್ಲಾ ಳ ಅಕ್ಷರದ ಕಾಗುಣಿತ ಅಕ್ಷರಗಳು ಇಳಾ ಳಾ ಳಿ ಳೀ ౌళ ప్లాహా ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು